ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೋಗ್ತಿದ್ದೀವಿ ಹರಿಹರಪುರ ತೆಪ್ಪೋತ್ಸವಕ್ಕೆ.
ಹರಿಹರಪುರ ಮಠಕ್ಕೇನೋ ಬಂದಾಯಿತು. ಸೊ ಅಲ್ಲಿ ಆಂಜನೇಯನ ನೋಡಿಕೊಂಡು ಹಾಗೆ ಡೈರೆಕ್ಟು ನಾನು ಬಂದಿದ್ದು ತೆಪ್ಪೋತ್ಸವ ನಡೀತಿತ್ತಲ್ಲ ಅಲ್ಲಿಗೆ ಬಂದೆ. ಯಾಕಂತೇಳಿದರೆ ಹತ್ತಿರದಿಂದ ಎಲ್ಲರೂ ಜಾಗ ಸಿಕ್ಕಿದ್ರೆ ವಿಡಿಯೋ ಮಾಡಲಿಕ್ಕೆ ಆಗುತ್ತೆ ಅಂತ ಸೀದಾ ಬಂದೆ. ನೋಡಿ, ತೆಪ್ಪ ರೆಡಿಯಾಗಿ ನಿಂತಿದೆ. ಅದರ ಮೇಲೆ ದೇವರನ್ನು ಕೂರಿಸಿದ್ದಾರೆ, ಹಾಗೆ ಅಲಂಕಾರ ಕೂಡ ಮಾಡ್ತಾ ಇದ್ದಾರೆ. ಗುರುಗಳು ಬಂದ ತಕ್ಷಣ ಅಲ್ಲಿಂದ ಸೀದಾ ಕೆಳಗೆ ರೌಂಡ್ ಹೊಡೆಯೋದಿತ್ತು. ಸೊ ನಾನು ಸೀದಾ ವಿಮಾನ ಗೋಪುರ ಇತ್ತಲ್ಲ ಕಾಮಧೇನು, ಅದ್ರ ಮೇಲೆ ಇದ್ದೀನಿ ಈಗ. ಸೊ ನೋಡ್ಬೋದು ಹೊರಗಡೆ ಎಲ್ಲ ಹೇಗೆ ಕಾಣ್ತಿದೆ ಅಂಥೇಳಿ. ಸೊ ಇದು ಸ್ಟಾರ್ಟ್ ಆಗಲಿಕ್ಕೆ ಸ್ವಲ್ಪ ಹೊತ್ತು ಆಗತ್ತೆ, ಯಾಕಂತೇಳಿದ್ರೆ ಗುರುಗಳು ಬರಬೇಕಲ್ವಾ. ಸೊ ಅಲ್ಲಿ ರಥ ಬೀದಿಯಲ್ಲಿ ಇರ್ತಾರೆ ಅವರಲ್ಲಿ, ಅಲ್ಲಿ ಒಂದು ಮೆರವಣಿಗೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ಬರ್ತಾರೆ.
ಹ್ಞೂ ಹ್ಞೂ
ಸೊ ಅಷ್ಟೊತ್ತಿಗೆ ಇಲ್ಲಿ ಪಟಾಕಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾನು ಅಲ್ಲಿಗೆ ಬಂದೆ. ಒಂದ್ಸತಿ ಪಟಾಕಿನ ಹೊಡೆಯೋದನ್ನ ನೋಡ್ಕೊಂಡು ಬನ್ನಿ, ಯಾಕೋ ಮಿಂಚುತ್ತಿದೆ ಅಂತ ಅನಿಸ್ತಿದೆ.
ಹ್ಞೂ ವಾ, ಮಳೆ ಬಂತು, ಪಟಾಕಿ ಹಚ್ಚುತ್ತಿಲ್ಲ.
ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕೃಷಿ ಮೇಳದೆಲ್ಲ ತೋರಿಸಿದ್ದೆ. ಸೊ ಅದನ್ನು ಯಾರು ನೋಡಿಲ್ಲ, ದಯವಿಟ್ಟು ನೋಡ್ಕೊಂಬನ್ನಿ. ಅದಾದಮೇಲೆ ಅದರ ನೆಕ್ಸ್ಟಿನ ಭಾಗ ಇದು. ನೆಕ್ಸ್ಟ್ ಅಂದರೆ ಕೊನೆಯ ದಿನ ನಾನು ಬಂದಿದ್ದೀನಿ. ಕೃಷಿ ಮೇಳದೆಲ್ಲ ಇದೆ, ಒಂದ್ಸತಿ ನೋಡ್ಕೊಬನ್ನಿ, ಓಕೆನಾ.
ಏನು ಕೇಳುವ?
ಥೋ ಥೋ ಥೋ, ಎಂತ ಇದು, ಮಳೆ ಬಂತು, ಹಾಗಾಗಿ ಪಟಾಕಿ ಎಲ್ಲ ಕೆಳಗೆ ಹೊಡಿತಿದೆ. ತುಂಬ ಪಟಾಕಿ ಇತ್ತಲ್ಲ, ಎಲ್ಲ ಕೆಳಗೆ ಹೊಡಿತಿದೆ. ಇದು ಮಾತ್ರ ಸಖತ್ತಾಗಿತ್ತು ನೋಡಲಿಕ್ಕೆ. ನೋಡಿ ಫ್ರೆಂಡ್ಸ್, ಮಿಂಚುತ್ತಿದೆ ಮಿಂಚುತ್ತಿದೆ ಫುಲ್ಲು. ಆದರೂ ಪಟಾಕಿ ಹೊಡಿತಿದ್ದಾರೆ, ಹಾಗೆ ಮಳೆನೂ ಬರ್ತಿದೆ. ವಿಡಿಯೋದಲ್ಲಿ ನೆಕ್ಸ್ಟ್ ನಿಮಗೆ ಕಾಣಲ್ಲ ಅಂತ ಅನ್ಕೊಂತೀನಿ, ಬಟ್ ಮಳೆ ಬರ್ತಿದೆ, ಸಣ್ಣ ಮಳೆ ಬರ್ತಿದೆ. ಪಟಾಕಿ ಮಾತ್ರ ಸಖತ್ ತಂದಿಟ್ಟಿದ್ರು, ಆದ್ರೂ ಕೆಲವೊಂದೆಲ್ಲ ಕೆಳಗಡೆನೆ ಹೊಟ್ಟಾರ್ತಿದೆ.
ನಾನೀಗ ಸೀದಾ ಬಂದು ಮಠದ ಎಂಟ್ರೆನ್ಸ್ ಹತ್ರ ನಿಂತಿದ್ದೀನಿ. ನಿಮಗೆ ಮರ ಅಡ್ಡ ಅನಿಸ್ಬೋದು, ಯಾಕಂತ ಹೇಳಿದ್ರೆ ಹೊಳೆಯಿಂದ ಆಚೆಗೆ ಪಟಾಕಿ ಹೊಡಿತಿದ್ದಾರೆ. ಸೊ ಮಳೆ ಬರ್ಲಿಕ್ಕಾಯ್ತು. ಅಲ್ಲಿಂದ ನಾನು ಬರೋಷ್ಟೊತ್ತಿಗೆ ಫುಲ್ ಥಂಡಿ ಆಗ್ತಾ ಬಂತು. ಮಳೆ ಬಂತು ನೋಡಿ, ಕಾಣ್ತಾ ಇರ್ಬೋದು, ಮಳೆ ಬಂತು. ಸೊ ಈಗ ನಾನಿಲ್ಲಿ ಮೆಟ್ಲ ಮೇಲೆ ಹತ್ತಿ ನಿಂತ್ಕೊತೀನಿ, ನೋಡೋಣ ಏನಾಗುತ್ತೆ ಅಂತ. ಒಂದು ವಿಷಯ ಏನು ಅಂತ ಹೇಳಿದ್ರೆ, ಈ ಪಟಾಕಿ ಸೌಂಡ್ ಯಾವುದು ಆ ಕಡೆ ಗುಡುಕ್ತಿದೆ, ಮಿಂಚುತ್ತಿದೆ, ಅದು ಯಾವುದು ಅಂತಲೂ ಗೊತ್ತಾಗ್ತಾ ಇಲ್ಲ. ಬಟ್ ಮಳೆ ಅಂತೂ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಪಟಾಕಿ ತುಂಬಾ ಇತ್ತು, ಬಟ್ ಎಲ್ಲವೂ ಕೆಳಗಡೆ ಅರ್ಧಕ್ಕರ್ಧ ಹೊತ್ತಾಗ್ತಿದೆ. ದೊಡ್ಡ ದೊಡ್ಡ ಪಟಾಕಿಗಳು ಮಾತ್ರ ಮೇಲೆ ಹೋಗ್ತಿದೆ. ಮಳೆ ಅಂತೂ ತುಂಬಾ ಸ್ಟಾರ್ಟ್ ಆಗಿದೆ. ಇದು ಇನ್ನೂ ತುಂಬ ಜಾಸ್ತಿ ಆಗುತ್ತೆ ಅನಿಸ್ತಿದೆ. ಸೊ ಸದ್ಯಕ್ಕೆ ನಾನಂತೂ ಸೇಫಾಗಿ ಬಂದಿಲ್ಲಿ ಕಟ್ಟೆ ಮೇಲೆ ನಿಂತಿದ್ದೀನಿ. ನೋಡೋಣ, ಮುಂದಿನ ಜೋರು ಮಳೆ ಆದರೆ ತೆಪ್ಪೋತ್ಸವ ಅಲ್ಲಿ ಅಲ್ಲಿ ಅಂದರೆ ಪೂಜೆ ಒಂದು ಮಾಡ್ತಾರೆ, ಮತ್ತು ಅದನ್ನು ಹೊಳೆಗೇನು ಇಳಿಸೋದಿಲ್ಲ. ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡಲಿಕ್ಕೂ ಆಗೋದಿಲ್ಲ. ಏನಾಗುತ್ತೆ ಟ್ರೈ ಅಂತೂ ಮಾಡ್ತೀನಿ, ನೋಡೋಣ. ಸಾರಿ ಫ್ರೆಂಡ್ಸ್, ಟ್ರೈ ಅಂತೂ ಅಲ್ಲ, ಆ ಕಡೆ ನಾನು ಈಗ ನಿಂತ ಜಾಗದಿಂದ ಆಚೆಗೆ ಹೋಗ್ಲಿಕ್ಕಂತೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಜೋರು ಮಳೆ ಶುರು ಆಯಿತು. ನೋಡ್ಬೋದು, ನಿಮಗೆ ಕಾಣಿಸ್ತಿದೆ ಅನ್ಕೊಂತೀನಿ. ಈಗ ಈ ಕಡೆ ಸೈಡು ವಿಡಿಯೋ ಮಾಡಬೇಕಾದ್ರೆ ತುಂಬಾ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಾಗೆ ವಿಡಿಯೋ ಮಾಡಲಿಕ್ಕೂ ಆಗಿಲ್ಲ. ಅಲ್ಲಿ ಪೂಜೆ ಒಂದು ಮಾಡಿ ಗುರುಗಳು ಸೀದಾ ಮಠದ ಒಳಗೆ ಹೋದರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ.